SDPI ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್!
ಡಿಸೆಂಬರ್ 27ರಂದು ಚಿಂತಾಮಣಿ ನಗರಸಭೆಯ ವಾರ್ಡ್ ನಂಬರ್ 18ರ ಕೀರ್ತಿನಗರದಲ್ಲಿ ನಡೆಯಲಿರುವ ಉಪಚುನಾವಣೆಗೆ SDPI ಪಕ್ಷದ ಅಭ್ಯರ್ಥಿಯಾಗಿ ಅನ್ಸಾರ್ ಪಾಷಾರವರು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಬಂದು ನಗರಸಭೆಯಲ್ಲಿ ಚುನಾವಣಾಧಿಕಾರಿ ಸವಿತಾರವರಿಗೆ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ SDPI ಕಾರ್ಯಕರ್ತರು ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲ ಮಾಧ್ಯಮದವರಿಗೆ ಫಸ್ಟ್ ನಮಸ್ಕಾರ. ಏನು ಇವತ್ತು 18 ವಾರ್ಡು ಶೆಂಶೆಟ್ಟಹಳ್ಳಿ ವಾರ್ಡಿಂದ ನಾನು ಅಭ್ಯರ್ಥಿಯಾಗಿ SDPI ಪಕ್ಷದಿಂದ ನಾನು ನಾಮಪತ್ರ ಸಲ್ಲಿಸಿದ್ದೀನಿ. ನಾಮಪತ್ರ ಸಲ್ಲಿಸೋಕ್ಕೆ ಏನಪ್ಪ ಕಾರಣ ಅಂದರೆ, ಅಲ್ಲಿಂದ ನಮಗೆ ಹವಾಮಾತ್ರದಿಂದ ನಮಗೆ ಫೋರ್ಸ್ ಬಂತು, ನೀವು ನಿಂತ್ಕೊಳ್ಳಿ, ನಾವು ಸಹಾಯ ಮಾಡ್ತೀವಿ. ಯಾಕಂದರೆ ನಾವು ನಿಂತ್ಕೊಳ್ಳೋ ಕಾರಣ ಏನಪ್ಪ ಅಂದರೆ, ಈ ವರ್ಷ 70 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಜನ ನೋಡಿದ್ದಾರೆ, ಜನ ನೋಡಿ ಬೇಜಾರಾಗಿದ್ದಾರೆ. ಅದಕ್ಕೆ ನಮಗೆ ಈ ಸಲ ಇದು ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮದು ಏನಿದೆ ಈ ಗೌರ್ಮೆಂಟ್ ಸ್ಕೀಮು ನಾವು ಮಾಡಿ ಆ ವಾರ್ಡ್ಗೆ ನಾವು ಎಲ್ಲ ಆದ ತಕ್ಷಣ ನಾವು ಭರವಸೆ ಕೊಟ್ಟು ನಾವು ಕೆಲಸ ಮಾಡ್ತೀವಿ.